ಗೇರುಸೊಪ್ಪ ಹಡಗು ಮತ್ತು ಅದರಲ್ಲಿ ಕಳೆದು ಹೋದ ನಿಧಿಯ ನಿಗೂಢತೆ ಬಗ್ಗೆ ನಿಮಗೆ ಗೊತ್ತೇ? ಅಲೆಗಳ ಕೆಳಗೆ ಮುಳುಗಿದ ಚಿನ್ನ ಏನಾಯಿತು? ಭಾರತದಿಂದ ಸಾಗಿಸುತ್ತಿದ್ದ ಟನ್ಗಟ್ಟಲೆ ಚಿನ್ನ ಸಮುದ್ರದಲ್ಲಿ ಹೇಗೆ ಮುಳುಗಿತು ಮತ್ತು ಅದನ್ನು ಎಂದಿಗೂ ಮರುಪಡೆಯಲಾಗಲಿಲ್ಲ ಏಕೆ? 1600ರ ದಶಕದ ಆರಂಭದಲ್ಲಿ ಭಾರತೀಯ ಗೇರುಸೊಪ್ಪ ಸಾಮ್ರಾಜ್ಯದಿಂದ ನಿಧಿ ಸಾಗಿಸುತ್ತಿದ್ದ ಹಡಗಾದ ಗೇರುಸೊಪ್ಪ ಹಡಗು ಸಮುದ್ರದಲ್ಲೇ ಕಣ್ಮರೆಯಾಯಿತು. ಹೇಗೆ? ಬನ್ನಿ ನೋಡೋಣ. 1600ರ ದಶಕದ ಆರಂಭದಲ್ಲಿ ರಾಣಿ ಚೆನ್ನಭೈರಾದೇವಿ ಆಳ್ವಿಕೆ ನಡೆಸಿದ ಗೇರುಸೊಪ್ಪವು ವಿಶೇಷವಾಗಿ ಪೋರ್ಚುಗೀಸರೊಂದಿಗೆ ವ್ಯಾಪಕ ವ್ಯಾಪಾರದಲ್ಲಿ ತೊಡಗಿದ್ದ ಸಮೃದ್ಧ ರಾಜ್ಯವಾಗಿತ್ತು. ಅದರ ಹಡಗುಗಳು ವ್ಯಾಪಾರಕ್ಕಾಗಿ ಅಪಾರ ಪ್ರಮಾಣದ ಚಿನ್ನ, ಮೆಣಸು ಮತ್ತು ಅಮೂಲ್ಯ ರತ್ನಗಳನ್ನು ಸಾಗಿಸುತ್ತಿದ್ದವು. ಅಂತಹ ಒಂದು ಚಿನ್ನ ತುಂಬಿದ ಹಡಗು ಕಡಲ್ಗಳ್ಳರಿಂದ ದಾಳಿಗೊಳಗಾಯಿತು ಅಥವಾ ಬಿರುಗಾಳಿಗೆ ಸಿಲುಕಿ ಸಮುದ್ರದಲ್ಲಿ ಕಣ್ಮರೆಯಾಯಿತು ಎಂದು ಹೇಳಲಾಗುತ್ತದೆ. ಬಿರುಗಾಳಿಗೆ ಹಡಗು ಮುಳುಗಿರುವ ಬಗ್ಗೆ ಕೆಲವರು ಊಹಿಸುತ್ತಿದ್ದರೂ ಚಿನ್ನದ ನಿಖರವಾದ ಭವಿಷ್ಯ ಮತ್ತು ಸ್ಥಳವು ನಿಗೂಢವಾಗಿಯೇ ಉಳಿದಿದೆ. ಕೆಲವರು ಹೇಳುವಂತೆ ಹಡಗು ಪೋರ್ಚುಗೀಸರೊಂದಿಗಿನ ವ್ಯಾಪಾರಕ್ಕಾಗಿ ಟನ್ಗಳಷ್ಟು ಚಿನ್ನವನ್ನು ಸಾಗಿಸುತ್ತಿತ್ತು. ಇಂದಿಗೂ ಗೇರುಸೊಪ್ಪ ಚಿನ್ನ ಎಲ್ಲಿದೆ ಎಂದು ಯಾರಿಗೂ ತಿಳಿದಿಲ್ಲ. ಇದು ಇತಿಹಾಸದ ಶಾಶ್ವತ ಸಮುದ್ರ ರಹಸ್ಯಗಳಲ್ಲಿ ಒಂದಾಗಿದೆ. ಕಾಕತಾಳೀಯ ಎಂಬಂತೆ ಎರಡನೇ ಮಹಾಯುದ್ಧದ ಸಮಯದಲ್ಲಿ, ಅಂದರೆ 1941ರಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನು ಹೊತ್ತೊಯ್ಯುತ್ತಿದ್ದ ಬ್ರಿಟಿಷ್ ಸ್ಟೀಮ್ ಹಡಗಾದ SS ಗೇರುಸೊಪ್ಪ ಮುಳುಗಿ ಸಮುದ್ರದಲ್ಲಿ ಕಣ್ಮರೆಯಾಯಿತು. ಈ ಎರಡು ಹಡಗುಗಳ ನಡುವೆ ಜನರಲ್ಲಿ ಇಂದಿಗೂ ತುಂಬ ಗೊಂದಲ ಇದೆ. ಈ ಎರಡು ಹಡಗುಗಳ ಈ ಕಳೆದು ಹೋದ ನಿಧಿ ಎಂದಾದರೂ ಸಿಗುತ್ತದೆ ಎಂದು ನೀವು ಭಾವಿಸುತ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹೆಚ್ಚಿನದಕ್ಕಾಗಿ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ.